ನಮ್ಮ ಸರ್ಕಾರ ಇದ್ದಾಗ ಹಂಗೆ, ಈಗೂ ಹಂಗೆ, ಇನ್ನ ಕೆಟ್ಟ ಹೋಗಿದೇನ. ಇದು ಹೋಗ್ಬೇಕು. ಇದು ಇದು ನಾ ಇದು ಏನು ಅಂದ್ರೆ ಅಂದ್ರೆ ಬುಲ್ಡೋಜರ್ ತಗೊಂಡೇ ಬರ್ಬೇಕು. ನಾ ಏನಾರು ಮುಖ್ಯಮಂತ್ರಿ ಆದ್ರೆ ಒಂದು ಸಾವಿರ bulldozer J C B order ಮಾಡ್ತೀನಿ. ಒಂದು ಸಾವಿರ ಒಂದು ತಾಲೂಕದಾಗ ಇಪ್ಪತ್ತೈದು ಬಿ ಜೆ ಸಿ ಬಿ ಇಟ್ಟಿರ್ತೀನಿ. ಒಂದೇ ಕಾಯಿ ಅಂತಂದ್ರೆ ಮನೆ ಕಲಾಸ. ಇಲ್ಕಂದ್ರೆ ಕಂಟ್ರೋಲ್ ಆಗೋದಿಲ್ಲ. ಇವತ್ತು ನೋಡ್ರಿ, ಮಹಾರಾಷ್ಟ್ರದ ನಾಗ್ಪುರ್ನಾಗ ಅಮಾಯಕ ಪೊಲೀಸರ ಮೇಲೆ, ಅಮಾಯಕ ಹಿಂದೂಗಳ ಮೇಲೆ ಪೊಲೀಸರ ಮ್ಯಾಗ ಹೋಗ್ತಾರೆ, ಪೊಲೀಸ್ ಕಮಿಷನರ್ ಹೊಡಿತಾರೆ, ಪೊಲೀಸ್ ಡಿ ಎಸ್ ಪಿ ಹೊಡಿತಾರೆ. ಅಂದ್ರೆ ಎಷ್ಟರ ದುರಂಕಾರ ಅವ್ರ ಬಳಿ ಐತಿ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಬರೇ ಮುಖ್ಯಮಂತ್ರಿ ಆಗೋದು ಲೂಟಿ ಮಾಡೋದಕ್ಕಲ್ಲ. ಇವತ್ತೇನು ಹೇಳ್ಯಾರ ನೋಡಿ ಯೋಗಿ ಆದಿತ್ಯನಾಥ್, ಭ್ರಷ್ಟಾಚಾರ ಮಾಡಿದರೆ ಮುಂದೆ ಕುಟುಂಬದಾಗ ಮುಂದೆ ಎಂದೂ ನೌಕರಿ ಸಿಗುದಿಲ್ಲ ನಂಗೆ ಮಾಡ್ತೀನಿ ಅಂತ ಹೇಳಿ. ಈಗ ನಮ್ಮ ದೇಶ ಉಳಿದಿಲ್ಲ. ಪೊಲೀಸರು ಅನ್ನಿಸ್ತಿರ್ತದೆ ಪಾಪ, ನಮ್ಮ ಮುಂದೆ ಹೇಳ್ತಿರ್ತಾರೆ, ಏನು ಮಾಡೋದು ಸರ್ ಇಂಥ ಸರ್ಕಾರ ಏನೋ. ಇವತ್ತು ನಮ್ಮ ಕಾಶ್ ಇದು ನಮ್ಮ ಇಲ್ಲೊಬ್ಬ ಸೈನಿಕರು ಕೂತಾರೆ, ಕೇಳಿದೆವು ಇನ್ನ ಇನ್ನ ಹೆಂಗೈತ್ರಿ ಅತ್ತ. ಬಾರಾಮುಲ್ಲಾ ಅಂದ್ರೆ ಮೊದಲು ಭಯೋತ್ಪಾದ ಅಲ್ಲಿ ಭಾರತ ಧ್ವಜನೇ ಹಾರ್ತಿದ್ದಿಲ್ಲ. ಸೈನಿಕರ ಮ್ಯಾಗ ಕಲ್ಲು ಒಗಿತಿದ್ರು, ಐದ್ನೂರು ರೂಪಾಯಿ ಪಗಾರ ಕೊಡ್ತಿದ್ರು ಕಲ್ಲು ಒಗಿಲಕ್ಕ. ಸೈನಿಕರ ಕೈಯಾಗ ಎ ಕೆ ಫಾರ್ಟಿ ಸೆವೆನ್ ಇರ್ತಿತ್ತು. ಹೊಡಿಬೇಕಂತ ಆರ್ಡ್ರ್.